So hello, hi, good morning, welcome to today's vlog. So ಇದು ವಡೆ ಹಿಟ್ಟಲ್ಲ, ಕೈಮಾ ಕೈಮಾ ಮಸಾಲ ರೆಡಿ ಮಾಡ್ತಾ ಇರೋದು. ಸೊ ಇವತ್ತು ಸ್ಪೆಷಲ್, ಸೊ ಸಂಡೇ. ಸೊ ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗ್ತಾರಲ್ಲ, ಹಾಗಾಗಿ ಸೊ ಇವತ್ತು ನಾನ್ ವೆಜ್ಜು. ಸೊ ನಾನ್ ವೆಜ್ಜಿಗೆ ಕೈಮಾ ಸೊ ರೆಡಿ ಮಾಡ್ತಾ ಇದ್ದೀನಿ.
ನಂಗೆ ಬೈತಾನೆ ತಿಮ್ಮಮ್ಮ.
ಸೊ ಕೈಮಾ ಉಂಡೆ ರೆಡಿ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಆಗ್ಲೇ ಬಂದು ಕರ್ದಿದ್ದಾನೆ ನಾನು.
ಸೊ ರೆಡಿ ಮಾಡಾಗಿದೆ, ಈಗ ಹಾಕ್ತಾ ಇದ್ದಾರೆ ಸಾಂಬಾರಿಗೆ.
ಬೇಗ ಆ ಬಕೆಟ್ ಎತ್ಕೊಬಿಡೋಣ ಊರಿಗೆ, ಕಾರ್ ಬಟ್ಟೆ ಬಕೆಟ್ ಇದೆ.
ಸೊ ಸಂಡೇ ಸ್ಪೆಷಲ್ ಊಟ ಮಾಡಿ ಸುಮ್ಮನೆ ಕೂತಿದ್ದೆ. ಸೊ ಇದು ನಮ್ಮ ಅಪ್ಪಂದು tab, Samsung S nine ultra. So ಸುಮ್ಮನೆ ಜಸ್ಟ್ ಒಂದು ನಮ್ಮ ಚಾನಲ್ನ ಸ್ಟ್ಯಾಟಿಸ್ಟಿಕ್ ಚೆಕ್ ಮಾಡೋಣ ಅಂತ ಓಪನ್ ಮಾಡಿದೆ.
ಹ್ಞೂ ಬರೀ ಹದಿನೆಂಟು ವ್ಯೂ.
ప్రతి జన్మకి నువ్వే చలి జానకి.
ಸ್ಪೀಕರ್ ಬಾಕ್ಸ್ ಬಂದಂಗೆ ಬರ್ತಾ ಇದೆ ಮಾರಾಯರೆ.
జన్మకి.
ಇದೊಳ್ಳೆ ಓಡ್ತಾ ಇದೆ. ಫುಲ್ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗಲ್ಲಿರೋ ವೀಡಿಯೋ ಅಂದರೆ, ಓ ಇದು ಓಡ್ತಾ ಇದೆ ಒಳ್ಳೆ. ಓಪನ್ ಒಂದು ಚಾನಲ್ನೇ ಓಪನ್ ಮಾಡೋಣ. Disabled content made for kids ಅಂತ ಹೇಳಿದೆ. Sir thirty five views, okay nice. Ninety six views, ninety four. So ನನ್ನ ಚಾನಲಲ್ಲಿ ಓಡ್ದಿರೋ ವೀಡಿಯೋ ಅಂದರೆ ಇದು ಒಂದೇ ಗುರು. ನೋಡಿ, ಇದು ಹತ್ತೊಂಬತ್ತು ವ್ಯೂ, ಎರಡು ವರ್ಷದಿಂದ ಹಾಕಿರೋದು, ಇದು ಒಂದೇ ಓಡಿಲ್ಲ. ಈಗ ಸ್ವಲ್ಪ ಟ್ರೆಂಡಿಂಗಲ್ಲಿ ಇರೋದಂದರೆ ಹ್ಞೂ ಎಲ್ಲ ಇದು ಇದೊಂದು ಓಡ್ತಾ ಇದೆ. ಸೊ ಇದು ಓಡಿಲ್ಲ, ವಿದ್ಯಾವಿಹಾರ್. ಸೊ ನನ್ನ ವೀಡಿಯೋಸ್ ಎಲ್ಲ ಹಾಕಿದಾಗ ಯಾವುದು ಓಡಲ್ಲ, ಸ್ವಲ್ಪ ದಿನಗಳಾದ ನಂತರ ಚೆನ್ನಾಗಿ ಓಡುತ್ತೆ. ಬಂದೆ, ಹಾಂ ಮಮ್ಮ ಬಂದೆ. Five point two K, nice. ಇದು one K, okay nice. Ten K, ಹ್ಞೂ ಇದೊಳ್ಳೆ ಓಡ್ತಾ ಇದೆ. ಸೊ ನಮ್ಮ ಹದಿಮಾರು ಸ್ವಾಮಿಗಳಿಗೆ ತಗೊಂಡೋಗಿದ್ದು ಹೂನಾರದ ವೀಡಿಯೋ ಒಳ್ಳೆ ಚೆನ್ನಾಗಿ ಓಡ್ತಾ ಇದೆ.
ಜಾವ ನನ್ನ ಜೀವ, ನೀನು ಅಲ್ಲೇ ಉಟ್ಕೊಂಡೆ ಗುರು. ಸೊ ನನ್ನ ಚಾನಲ್ಗಳಲ್ಲಿ ಈ ಥರ ದನದ ವೀಡಿಯೋಗಳು, ಇಂಥ ವೀಡಿಯೋಗಳೇ ಜಾಸ್ತಿ ಓಡ್ತಾಯಿದೆ. ಸೊ ನೆಕ್ಸ್ಟು ಈ ವಿಡಿಯೋಗಳ ಮೇಲೆ ಫೋಕಸ್ ಮಾಡಬೇಕು. ಬೈಕ್ ವೀಡಿಯೋಸು ನೋಡಿ, ಇದು ಫಿಫ್ಟೀನ್ ಕೆ. ಸೊ ನೆಕ್ಸ್ಟು ಈ ಮೂರು ವೀಡಿಯೋ, ಈ ಮೂರು ಬೈಕ್ನು ಸೇರಿಸಿ ಒಂದೊಂದು ಇಂಡಿವಿಜುವಲ್ ವೀಡಿಯೋ ಮಾಡಬೇಕು, ಒಳ್ಳೆ ಓಡುತ್ತೆ.
ಸೊ ನಾವು we are at Hassan. ಅಪ್ಪ ಅಮ್ಮ ಬಿಡ್ಲಿಕ್ಕೆ ಟ್ರೈನಿಗೆ ಪಂಚಗಂಗಾ ಉಡುಪಿ ಗಾಡಿ. ಸೊ ಫುಲ್ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಫುಡ್ ಸ್ಟ್ರೀಟಿಗೆ ಬಂದಿದ್ದು.
আচ্ছা, ঠিক আছে।
ಸೊ ಅಮ್ಮ, ತಾತ ಮತ್ತು ಪಪ್ಪ ಮಸಾಲೆ ದೋಸೆ, ನಾನು ಇಡ್ಲಿ, ಸೊ ತಂಗಿ ಮಸಾಲೆ ಪೂರಿ. ಸೊ ಇಡ್ಲಿ ಫೈನ್. ಸೊ ನಾನು ರೆಗ್ಯುಲರ್ ಇಲ್ಲೇ ಬರೋದು. ಸೊ ಫುಡ್ ಕೋರ್ಟಲ್ಲಿ ತಿಂದಿದ್ದಾಯಿತು. ಸೊ ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಸೊ ಆ್ಯಕ್ಚುಲಿ ಕೂದಲು ಚೆನ್ನಾಗಿ ಕಾಣ್ತಿರ್ಲಿಲ್ವಂತೆ, ನೆನ್ನೆ ಅಮ್ಮ ಕೊಯಮತ್ತೂರಲ್ಲೇ ತಗೊಟ್ಟಿದ್ದು ಹೇರ್ ಬ್ಯಾಂಡ್. ಸೊ ಸ್ಟ್ರೈಟಾಗಿ ಕೂರ್ಲಿ ಅಂತ ಒಂಥರ ಚೆನ್ನಾಗಿ ಕಾಣ್ತಾ ಇದೆ. ಸೊ ಆ್ಯಕ್ಚುಲಿ ಅಮ್ಮ ಕೂದಲು ಫುಲ್ಲು ಕರೆಕ್ಟಾಗಿ ಕುತ್ಕೋತಾರೆ ಅಂತ ಅಮ್ಮನೇ ತಗೊಟ್ಟಿದ್ದು. ಸೊ ಒಂದು ಕೇಳಿದೆ, ಎರಡು ತಗೊಟ್ರು. ಸೊ ಈಗ ಅಪ್ಪ ಅಮ್ಮ ತಂಗಿ ಎಲ್ಲ ಹೋಗ್ತಾರೆ. ಸೊ ಇನ್ನೂ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಜೊತೆ ನನ್ನ ಜೊತೆ ಇನ್ನೊಬ್ರು ಇರ್ತಾರೆ. ಸೊ ಅವ್ರು ಯಾರು ನೋಡಿ, ಇವರೇ. ಇನ್ನು ಸಿಕ್ಸ್ ಮಂತ್ ನನ್ನ ಜೊತೆನೇ ಇವರು. ಸೊ ಇನ್ನೊಂದು ಆರು ತಿಂಗಳ ಕಾಲ, ಆರು ತಿಂಗಳು ಒಂದು ವರ್ಷ ಸೊ ನನ್ನ ಜೊತೆನೇ ಇರ್ತಾರೆ. ಯಾಕಂದರೆ ಮಳೆಗಾಲದಲ್ಲಿ ನಮ್ಮ ಉಡುಪಿ ವೆದರ್ಗೆ ರಸ್ಟ್ ಹಿಡಿಯುತ್ತೆ. ಹಾಗಾಗಿ ಇದನ್ನು ಇಲ್ಲಿಗೆ ತಂದಿದ್ದೀವಿ. ಸೊ ನಾನು ಏಯ್ಟ್ ಹಂಡ್ರೆಡ್ ಅವತ್ತು ತೊಗೊಂಡು ಹೋದ್ನಲ್ಲ, ಅದು ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಅದನ್ನು ಅಲ್ಲಿ ರೆಗ್ಯುಲರ್ ಯೂಸ್ ಮಾಡ್ತಾರೆ ಮಳೆಗಾಲದಲ್ಲಿ. ಯಾಕಂದರೆ ಎರಡು ಕಾರಿದೆ, ಇದೊಂದು ಏಯ್ಟ್ ಹಂಡ್ರೆಡ್ ಒಂದು. ಇದು ಹಾಳಾದರೆ ಸುಮ್ಮನೆ ಇದೊಂದು ಸೆಂಟಿಮೆಂಟಲ್ ಕಾರ್ ನಮಗೆ ಇದು. ಸೊ ಹಾಗಾಗಿ ಇಲ್ಲಿ ವೆದರಲ್ಲಿ ಏನೂ ಆಗಲ್ಲ. ಮತ್ತು ನಮ್ಮ ಟ್ರ್ಯಾಕ್ಟರ್ ಶೆಡ್ಗೆ ಹಾಕ್ಬಿಡ್ತೀನಿ, ಸೊ ನೋ ಪ್ರಾಬ್ಲಮ್. ಹಾಗಾಗಿ so come on, let's go to Hassan railway station.
So armed police constable exam ಇತ್ತು. ಸೊ ಹಾಗಾಗಿ ಆಲ್ಮೋಸ್ಟ್ ಹುಬ್ಳಿ, ಧಾರವಾಡ, ಬಾಗಲಕೋಟ್, ಬಿಜಾಪುರ್ ಎಲ್ಲ ಸ್ಟೂಡೆಂಟ್ಸು ಎಕ್ಸಾಮ್ ಬರೆಯೋಕ್ಕೆ ಹಾಸನ, ಮೈಸೂರು ಆ ಲೊಕೇಶನ್ಗಳಿಗೆ ಹಾಕಿದ್ದಾರೆ. ಸೊ ಎಷ್ಟು ಜನ ಇದ್ದಾರೆ ನೋಡಿ, ಯಬ್ಬ ಯಬ್ಬ ಯಬ್ಬ. ಹಾಸನ್ ರೈಲ್ವೆ ಸ್ಟೇಷನಲ್ಲಿ ಇಷ್ಟು ಜನ ಇದೇ ಫಸ್ಟ್ ನೋಡ್ತಾ ಇರೋದು ನಾನು. ಸೊ ನಮ್ಮ ಮಂಗಳೂರು ಬಿಜಾಪುರ ಗಾಡಿ ಬಂತು. ಸೊ ಆ ಗಾಡಿಗೋಸ್ಕರ ಇವರೆಲ್ಲ ವೆಯ್ಟ್ ಮಾಡ್ತಿದ್ರು. ಸೊ ಇದಾದಮೇಲೆ ಇನ್ನೊಂದು ಧಾರವಾಡ ಎಕ್ಸ್ಪ್ರೆಸ್ ಇದೆ. ಸೊ ಅದರಲ್ಲೂ ಇದು ಇದು ಡಬ್ಬಲ್ ಜನ ಇದ್ದಾರೆ. ಸೊ ವೆಯ್ಟಿಂಗು ಮೈಸೂರಿಂದ ಹೊರಡ್ತಾರ ಧಾರವಾಡ ಎಕ್ಸ್ಪ್ರೆಸ್ಸು ಆ ಗಾಡಿಗೆ. ಸೊ ನನ್ನ ಪ್ರಕಾರ ಇವ್ರನ್ನೆಲ್ಲ ನೋಡಿದ್ರೆ ರಿಸರ್ವೇಷನ್ ಕೋಚ್ನು ಬಿಡಲ್ಲ ಅನ್ಸುತ್ತೆ. ಯಾವ ರಿಸರ್ವೇಷನ್ ಕೋಚು ಬಿಡ್ತಾರ. ಫುಲ್ ಬರುತ್ತದೆ. ಸೊ ಇವತ್ತು ರಿಸರ್ವೇಷನ್ ಕೋಚಲ್ಲಿ ಇರೋರ ಕತೆ ಎಲ್ಲ ತೀರೋಯ್ತು ಇವತ್ತು. ಪಾಪ ಅವ್ರು ಹೋಗೋಷ್ಟ್ರಿಗೆ ಯಾಕಾದರೂ ರಿಸರ್ವ್ ಮಾಡ್ಕೊಂಡು ಅನ್ನೋ ಸ್ಟೇಜ್ಗೆ ಹೋಗಿರುತ್ತೆ. ಇಲ್ಲೊಬ್ಬ ನೋಡಿ ಪುಣ್ಯಾತ್ಮ ಎಮರ್ಜೆನ್ಸಿ ಎಕ್ಸಿಟಲ್ಲೇ ಹತ್ತುತ್ತಾ ಇದ್ದಾರೆ.
ಸೊ ಇಂಜಿನ್ ಸ್ಟಾರ್ಟ್ ಆಯಿತು, ಸಿಗ್ನಲ್ ಕೊಟ್ಟಿದ್ದಾರೆ. ಸೊ ನೋಡಿ ಅಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತಿದೆಯಲ್ಲ. ಸೊ ಗಾಡಿ ಓಡ್ತು, ಬಟ್ ಜನ ಮಾತ್ರ ಒಳಗೆ ಒಂಚೂರು ಅಳ್ಳಾಡ್ತಾ ಇಲ್ಲ. ಪಾಪ ರಿಸರ್ವ್ ಮಾಡಿರೋರ್ ಕತೆ ತೀರ್ತು ಇವತ್ತು. ನೆಮ್ಮದಿಯಾಗಿ ಮಲ್ಕೊಳಕ್ಕಂತೂ ಆಗಲ್ಲ, ಆಚೆ ಈಚೆ ವಾಶ್ರೂಮ್ಗಂತೂ ಹೋಗಕ್ಕೆ ಚಾನ್ಸೇ ಇಲ್ಲ. ಈ ಪುಣ್ಯಾತ್ಮನೇ ಜಂಪರ್ ಇದು. ರಿಸರ್ವ್ ಮಾಡಿ ಮಲ್ಕೊಂಡವ್ರೆ. ಏಯ್ ಜನರಲ್ ಇದು, ಜನರಲ್ಲೇ ಖಾಲಿ ಐತೆ. ಇನ್ನು ಹನ್ನೊಂದುವರೆ ಗಾಡಿಗೆ ಎಷ್ಟು ಜನ ಅವರು. ಗಾರ್ಡ್ ಕೋಚ್ ಒಂದು ಖಾಲಿ, ಅದೊಂದು ಬಿಟ್ಟಿದ್ರೆ ಅದಕ್ಕೂ ಹತ್ತುತ್ತಿದ್ರು.
ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಒಂದು ಆರು ಐದು ಒಂಬತ್ತು ಐದು K S R Bangalore city junction ನಿಂದ ಕಾರವಾರವರೆಗೆ ಹೊರಡುವ ಪಂಚಗಂಗಾ ಎಕ್ಸ್ಪ್ರೆಸ್ ವಯಾ ಬಂಡಾವಾಳ ಸೂರತ್ಕಲ್ ಪ್ಲಾಟ್ಫಾರ್ಮ್ಗೆ ಒಂದು ಬಂದು ಸೇರಲಿದೆ.
ಸೊ ಆ್ಯಕ್ಚುಲಿ ಟ್ರೈನು ಒಂದು ಕಾಲು ಗಂಟೆ ಲೇಟ್ ಆಗಿದೆ. ರೆಗ್ಯುಲರ್ ಆಗಿ ಪ್ಲ್ಯಾಟ್ಫಾರ್ಮ್ ಟೂಗೆ ಬರ್ತಿತ್ತು. ನಾವು ರೆಗ್ಯುಲರ್ ಪ್ಲ್ಯಾಟ್ಫಾರ್ಮ್ ಟೂ ಅಂತ ಅಲ್ಲಿಗೆ ಹೋದ್ವಿ, ಬಟ್ ಪ್ಲ್ಯಾಟ್ಫಾರ್ಮ್ ಒನ್ನಿಗೆ ಅನೌನ್ಸ್ ಮಾಡಿದ್ರು. ಸೊ ಮತ್ತೆ ಆ ಕಡೆಯಿಂದ ಲಗೇಜ್ ಎತ್ಕೊಂಡು ಇಲ್ಲಿಗೆ ಬಂದಿದ್ದು.
ನಾ ಅದಕ್ಕೆ ತೆಗಿ.
So okay, bye. Sorry sorry.
Okay okay bye.
So ಪ್ರತಿ ಸಲ ನಾನು ಮನೆಯಿಂದ ಬರುವಾಗ ಇಲ್ಲ ಅಪ್ಪ ಅಮ್ಮನ್ನ ಮನೆಗೆ ಕಳಿಸುವಾಗ ಇದೇ ಥರ ಬೇಜಾರಾಗುತ್ತೆ. ಫ್ಯಾಮಿಲಿಯಿಂದ ದೂರ ಇರಬೇಕಾ ಅನಿಸುತ್ತೆ ಕೆಲವೊಂದು ಸಲ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಗೋಸ್ ಆನ್, ಕೆಲಸ ಇಂಪಾರ್ಟೆಂಟ್. ಸೊ ನನ್ನ ಜೊತೆ ಇದ್ದು ಬಿಟ್ಟು ಹೋಗುವಾಗ ತುಂಬ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಆ್ಯಕ್ಚುಲಿ ಟ್ರೈನಲ್ಲಿ ಒಳ್ಳೆ ಹೊಡೆದಾಡೋ ಸೀನ್ ಆಯಿತು. ಸೊ ಅದೇನು ಅಂತ ಜರ್ನಿ ನೆಕ್ಸ್ಟಲ್ಲಿ ಹೇಳ್ತೀನಿ. ಸೊ ಈಗ ಈ ಸಾಂಗ್ನ ವೈಬ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಒಂದು ಐದು ಸಲ ಕೇಳಿದ್ದೀನಿ, ನಿನ್ನೆ ಒಂದು ಹತ್ತು ಹದಿನೈದು ಸಲ ಕೇಳಿದ್ದೀನಿ. ಏನೋ ಒಂಥರ ಇಷ್ಟ ಆಗಿದೆ ಸಾಂಗ್ ಇದು.
ಸೊ ಆ್ಯಕ್ಚುಲಿ ಫುಲ್ ಜನ ಇದ್ರು ಗಾಡೀಲಿ. ಜನರಲ್ ಕೋಚ್ ಅವರೆಲ್ಲ ರಿಸರ್ವ್ ಕೋಚಲ್ಲೆಲ್ಲ ಇದ್ರು. ಸೊ ಲಗೇಜ್ ಇಡುವಾಗ ಅಮ್ಮ ಹತ್ತಿತ್ತು ಫಸ್ಟು. ಸೊ ಜಾಗ ಕೊಡಿ ಅಂದ್ರೆ ಜಾಗ ಕೊಡಲಿಲ್ಲ. ಸೊ ಹೋಗಿ ಜಾಗ ಇಲ್ವಾ ಅಂದ ಯಾವನೊಬ್ಬ. ಸೊ ಸಿಟ್ಟಲ್ಲಿ ಅಮ್ಮ ಓದ್ತಿದ್ದಂಗೆ ಅವನು ದುಡ್ಕೊಂಡು ಹೊಟ್ಟೋದೆ. ಆ್ಯಕ್ಚುಲಿ ಸೀರಿಯಸ್ ಆಗಿ ಮಾತಾಡ್ತಾ ಇರೋದು ಇದು. ದುಡ್ಕೊಂಡು ಹೋದೆ ಅವನ್ನ. ಅವನು ಅಂದ ಅಂತೆಲ್ಲ ಫುಲ್ ಸ್ಟಾರ್ಟ್ ಮಾಡ್ದ. ಅನ್ರಿಸರ್ವ್ಡ್ ಅವ್ನು ರಿಸರ್ವ್ಡಲ್ಲಿ ಬಂದು ನಿಂತಿದ್ಯಾ, ಜಾಗ ಕೊಡೋದು ಕಲಿ ಫಸ್ಟು, ಬದಿದಲ್ಲಿ ಬಂದು ನಿಂತ್ಕೊಂಡು ಅಂದ್ಬಿಟ್ಟು ಸುಮ್ಮನೆ ತೊಳ್ಕೊಂಡು ಹೋಯ್ತಾ ಇದ್ದೆ ಅವನ್ನ. ಸೊ ಆಗೇನು ಅನ್ನಿಸ್ಲಿಲ್ಲ, ಬಟ್ ಈಗ ಯಾಕೋ ಸ್ವಲ್ಪ ಬೇಜಾರಾಗ್ತಾ ಇದೆ. ಸೊ ನಾ ಸ್ವಲ್ಪ ಸುಮ್ಮನೆ ಇದ್ದಿದ್ರೆ ಸರಿ ಆಗ್ತಿದ್ದು ನಾನೇ ಅಂತ. ಬಟ್ ಅವರು ಮಾಡಿದ್ದು ತಪ್ಪು, ನಾನು ನನ್ನನ್ನು ಸಂಭಾಳಿಸ್ಕೊತಾ ಇಲ್ಲ. ಸೊ ಅವ್ನು ಮಾಡಿದ್ದು ಆ ಥರ ಇತ್ತು. ಸೊ ಈಗ ಯಾಕೋ ಬೇಜಾರು ಅನಿಸ್ತಿದೆ, ಪಾಪ ಮಾಡಬಾರ್ದಿತ್ತು, ಅಂದರೆ ದೂಡ್ಬಾರ್ದಿತ್ತು ಅವನ್ನ ಅಂತ. ಅವನೇನು ಬೀಳಲಿಲ್ಲ ಅವನು. ಸೊ ನಾವು ಒಂದೊಂದ್ಸಲಿ ಜನರಲಲ್ಲಿ ಹೋಗ್ತೀವಿ, ಸೀಟ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ರಿಸರ್ವ್ ಹೋಗಿ ಹೋಗ್ತೀನಿ. ಅಟ್ಲೀಸ್ಟ್ ಟಿ ಟಿನವ್ರಿಗೆ ಕೇಳಿ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಗಾಡಿ ಕೋಚಲ್ಲಿ ಅಂದರೆ ಖಾಲಿ ಇರುತ್ತೆ, ಕೆಲವೊಬ್ರು ಹತ್ತೋದಿಲ್ಲ, ಮಿಸ್ ಆಗುತ್ತೆ ಟ್ರೈನು, ಇಲ್ಲ ಅವ್ರು ಬರೋದಕ್ಕಾಗೋದಿಲ್ಲ. ಸೊ ಆ ಥರ ಸೀಟ್ಗಳಿರುತ್ತೆ. ಸೊ ಅದನ್ನು ಟಿ ಟಿ ಅವರು ಫೈನ್ ಅಮೌಂಟ್ ತೊಗೊಂಡು ಅಥವಾ ಚಾರ್ಜಸ್ ತೊಗೊಂಡು ಸೀಟ್ ಕೊಡ್ತಾರೆ. ಸೊ ಆ ಥರ ಕೇಳೋಕ್ಕಾದ್ರೂ ನಾವು ನಿಂತಿರ್ತೀನಿ. ಸೊ ಅದನ್ನು ಇದು ಮಾಡಿ ಸ್ವಲ್ಪ ಬೇಜಾರಾಯಿತು, ಸೊ ಮಾಡಬಾರ್ದಿತ್ತು ಆ ಥರ ಅಂತ. ಸೊ ಅಷ್ಟೇ. ಸೊ ಈಗ ಹೊರಟಾಗಿದೆ, ತಾತ ಮಲ್ಕೊಂಡಿದ್ದಾರೆ ಹಿಂದೆ. ಸೊ ಈಗ ಹೊರಟಿದ್ದೀವಿ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಮನೆಗೆ ಹೋಗೋಷ್ಟ್ರೊಳಗೆ. ಈಗ ಬೇರೆ ಸುತ್ಕೊಂಡು ಹೋಗ್ಬೇಕಲ್ಲಿ ಹೊಳೆನರಸೀಪುರದ ಹತ್ರ. ನೋಡೋಣ ಎಷ್ಟೊತ್ತಾಗುತ್ತೆ ಮನೆಗೆ ಹೋಗೋದು. ಸೊ ಮನೆಗೆ ಬಂದಾಯಿತು. ಟೈಮ್ ನೋಡಿ, ಹಿಂಗೆ ತೋರ್ಸೋಣ, ಹನ್ನೆರಡು ಗಂಟೆ ಎರಡು ನಿಮಿಷ. ಸೊ ಆಲ್ಮೋಸ್ಟ್ ಇಷ್ಟೊತ್ತ ರೆಗ್ಯುಲರ್ ನಮ್ಮ ಅಂಗಡಿಯಿಂದ ಬರೋ ಟೈಮೇ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ನೆಕ್ಸ್ಟ್ ವೀಡಿಯೋ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. So ಎಣ್ಣೆ ಹಾಕಿದ್ದೀನಲ್ಲ, ಹಾಗಾಗಿ ಮುಖ ಫುಲ್ ಆಯಿಲ್ ಆಯಿಲ್ ಕಾಣ್ತಾ ಇದೆ. ಸೊ ಎಣ್ಣೆ ಹಾಕಲಿಲ್ಲ ಅಂದರೆ ಇದು ಸೆಟ್ಟಿಂಗ್ ಆಗೋದಿಲ್ಲ ಕೂದಲು. ಸೊ ಹಾಗಾಗಿ ಇನ್ನೂ ಒಂದು ಟೂ ಮಂತ್ಸ್ ಎಣ್ಣೆ ಹಾಕಿ ಹಾಕಿನೇ ಹೇರ್ ಬ್ಯಾಂಡ್ ಹಾಕಿ ಹಿಂದ್ಗಡೆಗೆ ಫುಲ್ ಸೆಟ್ ಮಾಡಬೇಕು. Thank you.